Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. KAS ಪ್ರಿಲಿಮ್ಸಲ್ಲಿ ಕೇಳಿರುವಂತಹ ಪ್ರಶ್ನೆಗಳ ವಿಶ್ಲೇಷಣೆಯನ್ನು ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ಕೊಂಡು ಇನ್ ಡೀಟೇಲ್ ಆಗಿ, ಇನ್ ಡೆಪ್ತಾಗಿ ಕೊಡುವಂತಹ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೆ. ಸೊ ಆ್ಯಸ್ it is ಇದು ಕಂಟಿನ್ಯೂ. ಸೊ ಇವತ್ತಿನ ಒಂದು ಪ್ರಶ್ನೆಯನ್ನು, ಈ ಪ್ರಶ್ನೆಯ ಜೊತೆಗೆ ಇದರ ಬಗ್ಗೆ ಇನ್ ಡೀಟೇಲ್ ಆಗಿ, ಡೆಪ್ತಾಗಿ AI tool ಆದಂಥ ಜೆಮಿನಿಯನ್ನು ಬಳಸ್ಕೊಂಡು ಇನ್ ಡೀಟೇಲ್ ಡೆಪ್ತಾಗಿ ಇವತ್ತು ತಿಳ್ಕೊಳ್ತಾ ಹೋಗೋಣ. ಖಂಡಿತ ಎಕ್ಸಾಮ್ ಆಸ್ಪಿರೆಂಟ್ಸ್ಗಳಿಗೆ ಇದು ವೆರಿ ಯೂಸ್ಫುಲ್ ಒಂದು ಟೂಲ್ ಅಂತ ಹೇಳ್ಬೋದು. ಜೊತೆಗೆ ಅದನ್ನು ನಾವು ಎಕ್ಸಾಮಿಗೆ ಹೇಗೆ ಬೇಕೋ ಹಾಗೆ ಆ ಒಂದು ರೀತಿಯಲ್ಲಿ ಬಳಸ್ಕೊಳ್ಳೋದ್ರಿಂದ ನಮಗೆ ಎಲ್ಲ ಎಕ್ಸಾಮ್ಗಳ ಆಸ್ಪಿರೆಂಟ್ಸ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಎದುರಿಸಲಿಕ್ಕೆ AI tool ತುಂಬ ಯೂಸ್ಫುಲ್, ಸಹಕಾರಿಯಾಗುವ ಒಂದು ಆಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾದಂತಹ ಒಂದು ವೀಡಿಯೋಸ್ಗಳನ್ನ ನಾನು ಮಾಡ್ತಾಯಿದ್ದೀನಿ. ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು 16ನೇ ಪ್ರಶ್ನೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಆಲ್ರೆಡಿ 15 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಕಳೆದ ವೀಡಿಯೋಸ್ಗಳನ್ನ ನೋಡಿ, ನನ್ನ ಪ್ಲೇಲಿಸ್ಟಲ್ಲಿದ್ದಾವೆ. ಈ ಕೆಳಗಿನ ದೇಶಗಳನ್ನು ಪರಿಗಣಿಸಿ: ಫಿನ್ಲ್ಯಾಂಡು, ನಾರ್ವೆ, ಅರ್ಮೇನಿಯಾ, ಕಜಕಿಸ್ತಾನ, ಉತ್ತರ ಕೊರಿಯಾ. ಈ ಮೇಲಿನ ಎಷ್ಟು ದೇಶಗಳು ರಷ್ಯಾ ಜೊತೆ ಗಡಿಯನ್ನು ಹೊಂದಿವೆ? ಎರಡು ದೇಶಗಳು ಮಾತ್ರ, ಮೂರು ದೇಶಗಳು ಮಾತ್ರ, ಆಮೇಲೆ ನಾಲ್ಕು ದೇಶಗಳು ಮಾತ್ರ, ಮೇಲಿನ ಎಲ್ಲವು. ಇದಕ್ಕೆ ಆನ್ಸರನ್ನು ನಾವು AI ಟೂಲಲ್ಲಿ ಕೇಳಿದಾಗ, AI ಟೂಲನ್ನು ನಾವು ಕೇಳಿದಾಗ ಏನು ಕೊಟ್ಟಿದೆ ಇನ್ ಡೀಟೇಲಾಗಿ ಡೆಪ್ತಾಗಿ ಅಂತ ಇವತ್ತು ನೋಡ್ತಾ ಹೋಗೋಣ. ಓಕೆ, ತುಂಬ ಡೆಪ್ತಾಗಿ ಕೊಡುತ್ತೆ, ತುಂಬ ನಾಲೆಡ್ಜಬಲ್ ಕಂಟೆಂಟನ್ನೇ ಕೊಡುತ್ತೆ. ಅದನ್ನು ನಾವು ಯೂಸ್ಫುಲ್ ಮಾಡ್ಕೋಬೇಕಂತ ಹೇಳ್ತಾ ಅದೇನು ಕೊಟ್ಟಿದೆ ಅಂತ ನೋಡ್ತಾ ಹೋಗೋಣ. ನಾನೇನು ಕೇಳಿದ್ದೆ? ರಷ್ಯಾ ದೇಶದ ಜೊತೆ ಗಡಿಯನ್ನು ಹಂಚಿಕೊಂಡಿರೋ ದೇಶಗಳು ಯಾವುವು ಅಂತ ಕೇಳಿದ್ದೆ. ಓಕೆ, ಅದೇನು ಕೊಟ್ಟಿದೆ ನೋಡೋಣ.
ರಷ್ಯಾದ ಆಗ್ನೇಯ ಭಾಗದಲ್ಲಿ.
ಓಕೆ, ಇನ್ ಡೀಟೇಲ್ ಆಗಿ ರಷ್ಯಾ ದೇಶದ ಜೊತೆ ಗಡಿ ಹಂಚಿಕೊಂಡಿರೋ ದೇಶಗಳು ಯಾವುವು ಅಂತ ನಾನು AI ಟೂಲಲ್ಲಿ ಕೇಳಿದಾಗ ಅದು ಏನು ಇನ್ ಡೀಟೇಲಾಗಿ ಕೊಟ್ಟಿದೆ ಅಂತ ನಾವು ನೋಡ್ತಾ ಹೋಗೋಣ. ಓಕೆ,
ರಷ್ಯಾ ದೇಶವು ಹಲವಾರು ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ರಷ್ಯಾವು ವಿಶ್ವದ ಅತಿ ದೊಡ್ಡ ದೇಶವಾಗಿರುವುದರಿಂದ ಅದು 14 ದೇಶಗಳೊಂದಿಗೆ ಭೂಗಡಿ ಮತ್ತು 2 ದೇಶಗಳೊಂದಿಗೆ ಸಮುದ್ರ ಗಡಿಯನ್ನು ಹಂಚಿಕೊಂಡಿದೆ. ಅವುಗಳನ್ನು ಕೆಳಗೆ ಪಟ್ಟಿ ಮಾಡಲಾಗಿದೆ. ಭೂಗಡಿ ಹಂಚಿಕೊಂಡಿರುವ ದೇಶಗಳು. 1. ನಾರ್ವೆ, ರಷ್ಯಾದ ವಾಯುವ್ಯ ಭಾಗದಲ್ಲಿ ಆರ್ಕ್ಟಿಕ್ ವಲಯದಲ್ಲಿ ಗಡಿಯನ್ನು ಹೊಂದಿದೆ. 2. ಫಿನ್ಲ್ಯಾಂಡ್, ರಷ್ಯಾದ ವಾಯುವ್ಯ ಭಾಗದಲ್ಲಿ ಬಾಲ್ಟಿಕ್ ಸಮುದ್ರದ ಬಳಿ ಗಡಿಯನ್ನು ಹೊಂದಿದೆ. 3. ಎಸ್ಟೋನಿಯಾ, ರಷ್ಯಾದ ವಾಯುವ್ಯ ಭಾಗದಲ್ಲಿ ಬಾಲ್ಟಿಕ್ ಸಮುದ್ರದ ಬಳಿ ಗಡಿಯನ್ನು ಹೊಂದಿದೆ. 4. ಲಾಟ್ವಿಯಾ, ರಷ್ಯಾದ ವಾಯುವ್ಯ ಭಾಗದಲ್ಲಿ ಬಾಲ್ಟಿಕ್ ಸಮುದ್ರದ ಬಳಿ ಗಡಿಯನ್ನು ಹೊಂದಿದೆ. 5. ಲಿಥುವೇನಿಯಾ, ರಷ್ಯಾದ ವಾಯುವ್ಯ ಭಾಗದಲ್ಲಿ ಬಾಲ್ಟಿಕ್ ಸಮುದ್ರದ ಬಳಿ ಗಡಿಯನ್ನು ಹೊಂದಿದೆ.
ಕ್ಯಾಲಿನಿಂಗ್ರಾಡ್ ಪ್ರದೇಶದೊಂದಿಗೆ. 6. ಪೋಲೆಂಡ್ ರಷ್ಯಾದ ವಾಯುವ್ಯ ಭಾಗದಲ್ಲಿ ಕ್ಯಾಲಿನಿಂಗ್ರಾಡ್ ಪ್ರದೇಶದೊಂದಿಗೆ ಗಡಿಯನ್ನು ಹೊಂದಿದೆ. 7. ಬೆಲಾರಸ್ ರಷ್ಯಾದ ಪಶ್ಚಿಮ ಭಾಗದಲ್ಲಿ ಗಡಿಯನ್ನು ಹೊಂದಿದೆ. 8. ಉಕ್ರೇನ್ ರಷ್ಯಾದ ನೈಋತ್ಯ ಭಾಗದಲ್ಲಿ ಗಡಿಯನ್ನು ಹೊಂದಿದೆ. 9. ಜಾರ್ಜಿಯಾ ರಷ್ಯಾದ ದಕ್ಷಿಣ ಭಾಗದಲ್ಲಿ ಕಾಕಸಸ್ ಪರ್ವತ ಪ್ರದೇಶದಲ್ಲಿ ಗಡಿಯನ್ನು ಹೊಂದಿದೆ. 10. ಅಜರ್ಬೈಜಾನ್ ರಷ್ಯಾದ ದಕ್ಷಿಣ ಭಾಗದಲ್ಲಿ ಕಾಕಸಸ್ ಪರ್ವತ ಪ್ರದೇಶದಲ್ಲಿ ಗಡಿಯನ್ನು ಹೊಂದಿದೆ. 11. ಕಝಾಕಿಸ್ತಾನ್ ರಷ್ಯಾದ ಆಗ್ನೇಯ ಮತ್ತು ದಕ್ಷಿಣ ಭಾಗಗಳಲ್ಲಿ ವಿಶಾಲವಾದ ಗಡಿಯನ್ನು ಹೊಂದಿದೆ. 12. ಚೀನಾ ರಷ್ಯಾದ ಆಗ್ನೇಯ ಭಾಗದಲ್ಲಿ ದೂರದ ಪೂರ್ವ ಪ್ರದೇಶದಲ್ಲಿ ಗಡಿಯನ್ನು ಹೊಂದಿದೆ. 13. ಮಂಗೋಲಿಯಾ ರಷ್ಯಾದ ಆಗ್ನೇಯ ಭಾಗದಲ್ಲಿ ಗಡಿಯನ್ನು ಹೊಂದಿದೆ. 14. ಉತ್ತರ ಕೊರಿಯಾ ರಷ್ಯಾದ ದೂರದ ಪೂರ್ವದ ಭಾಗದಲ್ಲಿ ಚಿಕ್ಕದಾದ ಗಡಿಯನ್ನು ಹೊಂದಿದೆ. ಸಮುದ್ರ ಗಡಿ ಹಂಚಿಕೊಂಡಿರುವ ದೇಶಗಳು. 1. ಜಪಾನ್. ರಷ್ಯಾ ಮತ್ತು ಜಪಾನ್ ನಡುವೆ ಸಮುದ್ರ ಗಡಿಯು ಲಾ ಪೆರೌಸ್ ಜಲಸಂಧಿ, ಟಾಟಾರ್ ಜಲಸಂಧಿ ಮತ್ತು ಸೋಯಾ ಜಲಸಂಧಿಯ ಮೂಲಕ ಸಾಗುತ್ತದೆ. ಕುರಿಲ್ ದ್ವೀಪಗಳ ವಿವಾದದ ಕಾರಣದಿಂದ ಗಡಿ ಗುರುತಿಸುವಿಕೆ ಇನ್ನೂ ಪೂರ್ಣಗೊಂಡಿಲ್ಲ. 2. ಅಮೆರಿಕ ಸಂಯುಕ್ತ ಸಂಸ್ಥಾನ USA. Russia ಮತ್ತು ಅಮೆರಿಕ ನಡುವೆ ಬೆರಿಂಗ್ ಜಲಸಂಧಿಯ ಮೂಲಕ ಸಮುದ್ರ ಗಡಿಯಿದೆ. ಈ ಪಟ್ಟಿಯು ರಷ್ಯಾ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ಎಲ್ಲಾ ದೇಶಗಳನ್ನು ಒಳಗೊಂಡಿದೆ. ಇವುಗಳಲ್ಲಿ ಭೂಗಡಿ ಹಂಚಿಕೊಂಡಿರುವ ದೇಶಗಳು ಪ್ರಮುಖವಾಗಿ ಯುರೋಪ್ ಮತ್ತು ಏಷ್ಯಾ ಖಂಡಗಳಲ್ಲಿ ಹಂಚಿಕೆಯಾಗಿವೆ. ನಿಮಗೆ ಇನ್ನೇನಾದರೂ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಕೇಳಿ.
ಓಕೆ, ಎಷ್ಟು ಇನ್ ಡೀಟೇಲ್ ಆಗಿ ನಮಗೆ ರಷ್ಯಾ ದೇಶದ ಜೊತೆಗೆ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳನ್ನು ಕೊಡ್ತು. 14 ಭೂಗಡಿಯನ್ನು ಹೊಂದಿರೋ ದೇಶಗಳು, 2 ಸಮುದ್ರ ಗಡಿಯನ್ನು ಹೊಂದಿರೋ ದೇಶಗಳು. ಅದರಲ್ಲಿ ಭೂಗಡಿ ಹಂಚಿಕೊಂಡ ದೇಶಗಳು Norway, Finland, Estonia, Latvia, Lithuania, Poland, Belarus, Ukraine, Georgia, Azerbaijan, Kazakhstan, China, Mongolia, ಉತ್ತರ ಕೊರಿಯಾ. ಸಮುದ್ರ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳು ಜಪಾನ್, ಅಮೆರಿಕ ಸಂಯುಕ್ತ ಸಂಸ್ಥಾನ. ಓಕೆ, ಅಂದರೆ ನಮಗೆ ಎಷ್ಟು ಇನ್ಫಾರ್ಮೇಷನ್ ಬೇಕೋ ಆ ಎಲ್ಲ ಇನ್ಫಾರ್ಮೇಷನ್ನ ಎ ಟೂಲ್ ನಮಗೆ ಕೊಡ್ತು. ಕ್ವಶನ್ನಲ್ಲಿ ಒಟ್ಟು 5 ದೇಶಗಳನ್ನು ಕೇಳಿದ್ದ, ಯಾವ್ಯಾವ ದೇಶಗಳು ಗಡಿನ ಹಂಚಿಕೊಂಡಿದ್ದಾವೆ ಅಂತೇಳಿ. ಆ 5 ದೇಶಗಳು ಯಾವ ಅಂತ ನೋಡೋಣ. ಓಕೆ, ಈ ಪ್ರಶ್ನೆಯಲ್ಲಿ ಏನು ಕೇಳಿದ್ದ? ಫಿನ್ಲ್ಯಾಂಡ್ ಕೇಳಿದ್ದ, ನಾರ್ವೆ ಕೇಳಿದ್ದ, ಅರ್ಮೇನಿಯಾ ಕೇಳಿದ್ದ, ಕಜಕಿಸ್ತಾನ್ ಕೇಳಿದ್ದ, ಉತ್ತರ ಕೊರಿಯಾ ಕೇಳಿದ್ದ. ಇಲ್ಲಿ ಆ ಕೊಟ್ಟಿರುವಂತಹ ಲಿಸ್ಟಲ್ಲಿ ಎ ಟೂಲಲ್ಲಿ ಫಿನ್ಲ್ಯಾಂಡ್ ಇದೆ ಅಲ್ವಾ, ಫಿನ್ಲ್ಯಾಂಡ್ ಇದೆ, ನಾರ್ವೆ ಇದೆ, ಕಜಕಿಸ್ತಾನ್ ಇದೆ, ಉತ್ತರ ಕೊರಿಯಾ ಇದೆ, ಬಟ್ ಅರ್ಮೇನಿಯಾ ಇಲ್ಲ. ಹಾಗಾಗಿ ರಷ್ಯಾ ಜೊತೆ ಗಡಿಯನ್ನು ಹೊಂದಿರೋ ದೇಶಗಳು ಯಾವುವು? 4 ಮಾತ್ರ. ಅರ್ಮೇನಿಯಾ ದೇಶ ರಷ್ಯಾ ಜೊತೆ ಗಡಿಯನ್ನು ಹೊಂದಿಲ್ಲ. ಹಾಗಾದರೆ ಅರ್ಮೇನಿಯಾ ದೇಶ ಯಾವ ಯಾವ ದೇಶದ ಜೊತೆ ಗಡಿಯನ್ನು ಹೊಂದಿದೆ ಅನ್ನೋದನ್ನು ಸಹ ಎ ಟೂಲ್ ಮುಖಾಂತರ ಕೇಳಿಕೊಂಡು ಇನ್ ಡೀಟೇಲ್ ನಾವು ತಿಳ್ಕೊಬೋದು.
ಖಂಡಿತ, ಅರ್ಮೇನಿಯಾವು ನಾಲ್ಕು ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಅವು ಯಾವುವೆಂದರೆ: 1. ಅಜರ್ಬೈಜಾನ್. ಅರ್ಮೇನಿಯಾದ ಪೂರ್ವ ಮತ್ತು ಆಗ್ನೇಯ ಭಾಗದಲ್ಲಿ ಅಜರ್ಬೈಜಾನ್ ಗಡಿಯನ್ನು ಹೊಂದಿದೆ. ಈ ಗಡಿಯಲ್ಲಿ ಗಂಭೀರವಾದ ರಾಜಕೀಯ ಉದ್ವಿಗ್ನತೆ ಮತ್ತು ವಿವಾದಗಳು ಇವೆ, ಮುಖ್ಯವಾಗಿ ನಾಗೊರ್ನೊ ಕರಾಬಾಕ್ ಪ್ರದೇಶದ ಕಾರಣದಿಂದಾಗಿ. ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ನಡುವಿನ ಗಡಿ ಪ್ರದೇಶಗಳಲ್ಲಿ ಆಗಾಗ್ಗೆ ಮಿಲಿಟರಿ ಸಂಘರ್ಷಗಳು ನಡೆಯುತ್ತಿರುತ್ತವೆ. 2. ಜಾರ್ಜಿಯಾ. ಅರ್ಮೇನಿಯಾದ ಉತ್ತರ ಭಾಗದಲ್ಲಿ ಜಾರ್ಜಿಯಾ ಗಡಿಯನ್ನು ಹೊಂದಿದೆ. ಈ ಗಡಿ ಸಾಮಾನ್ಯವಾಗಿ ಶಾಂತಿಯುತವಾಗಿದೆ ಮತ್ತು ಉಭಯ ದೇಶಗಳ ನಡುವೆ ಉತ್ತಮ ಸಂಬಂಧಗಳಿವೆ. ವ್ಯಾಪಾರ ಮತ್ತು ಪ್ರವಾಸೋದ್ಯಮದ ದೃಷ್ಟಿಯಿಂದ ಈ ಗಡಿ ಮಾರ್ಗವು ಮಹತ್ವದ್ದಾಗಿದೆ. 3. ಇರಾನ್. ಅರ್ಮೇನಿಯಾದ ದಕ್ಷಿಣ ಭಾಗದಲ್ಲಿ ಇರಾನ್ ಗಡಿಯನ್ನು ಹೊಂದಿದೆ. ಇರಾನ್ನೊಂದಿಗೆ ಅರ್ಮೇನಿಯಾಕ್ಕೆ ಉತ್ತಮ ಸಂಬಂಧಗಳಿವೆ. ಈ ಗಡಿ ಮಾರ್ಗವು ಅರ್ಮೇನಿಯಾಕ್ಕೆ ಪ್ರಮುಖ ವ್ಯಾಪಾರ ಮಾರ್ಗವಾಗಿದೆ. ವಿಶೇಷವಾಗಿ ಇರಾನ್ನ ಮೂಲಕ ಸಮುದ್ರಕ್ಕೆ ಸಂಪರ್ಕ ಕಲ್ಪಿಸುವಲ್ಲಿ ಇದು ಮುಖ್ಯವಾಗಿದೆ. 4. ಟರ್ಕಿ. ಅರ್ಮೇನಿಯಾದ ಪಶ್ಚಿಮ ಭಾಗದಲ್ಲಿ ಟರ್ಕಿ ಗಡಿಯನ್ನು ಹೊಂದಿದೆ. ಆದಾಗ್ಯೂ, ಅರ್ಮೇನಿಯಾ ಮತ್ತು ಟರ್ಕಿ ನಡುವಿನ ಗಡಿಯು 1993ರಿಂದ ಮುಚ್ಚಲ್ಪಟ್ಟಿದೆ ಮತ್ತು ರಾಜತಾಂತ್ರಿಕ ಸಂಬಂಧಗಳು ಸಹ ಇಲ್ಲ. ಇದಕ್ಕೆ ಮುಖ್ಯ ಕಾರಣವೆಂದರೆ 1915ರ ಅರ್ಮೇನಿಯನ್ ನರಮೇಧ ಮತ್ತು ನಾಗೊರ್ನೊ ಕರಾಬಾಕ್ ಸಂಘರ್ಷದಲ್ಲಿ ಟರ್ಕಿ ಅಜರ್ಬೈಜಾನನ್ನು ಬೆಂಬಲಿಸುತ್ತಿರುವುದು. ಹೀಗಾಗಿ ಅರ್ಮೇನಿಯಾ ಮತ್ತು ಟರ್ಕಿ ಗಡಿ ವಾಸ್ತವವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇವು ಅರ್ಮೇನಿಯಾವು ಗಡಿಯನ್ನು ಹಂಚಿಕೊಂಡಿರುವ ನಾಲ್ಕು ದೇಶಗಳು. ಈ ಪೈಕಿ ಜಾರ್ಜಿಯಾ ಮತ್ತು ಇರಾನ್ನೊಂದಿಗೆ ಉತ್ತಮ ಸಂಬಂಧಗಳಿದ್ದರೆ ಅಜರ್ಬೈಜಾನ್ ಮತ್ತು ಟರ್ಕಿಯೊಂದಿಗೆ ಸಂಬಂಧಗಳು ಉದ್ವಿಗ್ನವಾಗಿವೆ. ನಿಮಗೆ ಇನ್ನೇನಾದರೂ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಕೇಳಿ.
ಓಕೆ, ಅರ್ಮೇನಿಯಾ ದೇಶದೊಂದಿಗೆ ನಾಲ್ಕು ದೇಶಗಳ ಗಡಿಯನ್ನು ಹಂಚಿಕೊಂಡಿದೆ: ಅಜರ್ಬೈಜಾನ್, ಜಾರ್ಜಿಯಾ, ಇರಾನ್, ಟರ್ಕಿ. ಇದರಲ್ಲಿ ಏನಾಗಿದೆ ಅಂದರೆ, ಇರಾನ್ ಮತ್ತು ಜಾರ್ಜಿಯಾದೊಂದಿಗೆ ಅರ್ಮೇನಿಯಾ ಉತ್ತಮ ಸಂಬಂಧವನ್ನು ಹೊಂದಿದೆ. ಆದರೆ ಅಜರ್ಬೈಜಾನ್ ಮತ್ತು ಟರ್ಕಿಯೊಂದಿಗೆ ಸರಿಯಾದ ರೀತಿಯ ಸಂಬಂಧವನ್ನು ಹೊಂದಿಲ್ಲ. ಕಾರಣ ರಾಜಕೀಯ ಕಾರಣಗಳು. ಆದರೆ ಕೊಟ್ಟಿರೋ ಕ್ವಶನ್ನಲ್ಲಿ ಅರ್ಮೇನಿಯಾ ರಷ್ಯಾ ಜೊತೆ ಗಡಿಯನ್ನು ಹಂಚಿಕೊಂಡಿಲ್ಲ. ಅದು ಜಾರ್ಜಿಯಾ, ಟರ್ಕಿ, ಇರಾನ್, ಅಜರ್ಬೈಜಾನ್ ಹಾಗೂ ಮತ್ತು ಇನ್ನೊಂದು ಯಾವುದು, ಇರಾನ್, ಟರ್ಕಿ, ಅಜರ್ಬೈಜಾನ್, ಜಾರ್ಜಿಯಾ ಈ ನಾಲ್ಕು ದೇಶದ ಜೊತೆ ಗಡಿಯನ್ನು ಹಂಚಿಕೊಂಡಿದೆ. ಬಟ್ ಅಲ್ಲಿ ಕೊಟ್ಟಿರೋ ಕ್ವಶನ್ಗಳಲ್ಲಿ ನಾಲ್ಕು ದೇಶಗಳು ಮಾತ್ರ. ಅಂದರೆ ಯಾವ್ಯಾವಪ್ಪ ಅಂದರೆ, ಈ ಕೊಟ್ಟಿರೋ ಕ್ವಶನ್ಗಳು ನಾಲ್ಕು ದೇಶಗಳು ಅಂದರೆ ಫಿನ್ಲ್ಯಾಂಡು, ನಾರ್ವೆ, ಕಜಕಿಸ್ತಾನ, ಉತ್ತರ ಕೊರಿಯಾ. ಈ ನಾಲ್ಕು ದೇಶಗಳು ಮಾತ್ರ ರಷ್ಯಾ ಜೊತೆ ಗಡಿಯನ್ನು ಹಂಚಿಕೊಂಡಿದೆ. ಅರ್ಮೇನಿಯಾ ಹಂಚಿಕೊಂಡಿಲ್ಲ. ಅರ್ಮೇನಿಯಾ ಬೇರೆ ನಾಲ್ಕು ದೇಶಗಳಾದಂತಹ ಅಜರ್ಬೈಜಾನು, ಟರ್ಕಿ, ಇರಾನ್, ಜಾರ್ಜಿಯಾ ದೇಶಗಳ ಗಡಿಯನ್ನು ಹಂಚಿಕೊಂಡಿದ್ದಾವೆ. ಬಟ್ ಅಜರ್ಬೈಜಾನು ರಷ್ಯಾ ಜೊತೆ ಗಡಿಯನ್ನು ಹಂಚಿಕೊಂಡಿದೆ, ಬಟ್ ಅರ್ಮೇನಿಯಾ ಹಂಚಿಕೊಂಡಿಲ್ಲ. ಅರ್ಮೇನಿಯಾ ಅಜರ್ಬೈಜಾನ್ ಜೊತೆ ಗಡಿಯನ್ನು ಹಂಚಿಕೊಂಡಿದೆ. ಸೊ ಆನ್ಸರ್ ನಾಲ್ಕು ದೇಶ ಮಾತ್ರ. ಅಂದರೆ ನಮಗೆ ಏನು ಎಷ್ಟು ಇನ್ ಡೀಟೇಲ್ ಆಗಿ ಕೊಡ್ತಾ ಇದೆ ಅಂದರೆ, ಎಐ ಟೂಲು ನಮ್ಮ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ತುಂಬ ಯೂಸ್ಫುಲ್ ಟೂಲ್ ಆಗಿ ಅದು ಬಳಕೆ ಆಗುತ್ತೆ. ಸೊ ಅದನ್ನೇ ಬಳಸ್ಕೊಂಡು ನಾನು ನಿಮಗೆ ಕ್ಲಾಸ್ಗಳನ್ನು ಮಾಡ್ತಾಯಿದ್ದೀನಿ. ನನಗೂ ಸಹ ತುಂಬ ಖುಷಿ ಆಗ್ತಾಯಿದೆ. ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕ್ವಶನ್ ಅನಾಲಿಸಿಸ್ನ ವಿತ್ ಎಐ ಟೂಲ್ನ ಇಲ್ಲಿ ಮುಗಿಸ್ತೀನಿ. ಒಂದ್ಸಲ all of you, thank you.